Congratulations, ತುಂಬ ಚೆನ್ನಾಗಿ ಮಾಡಿದ್ದೀರಾ. Very very handsome.
Thank you.
ತುಂಬ ಚೆನ್ನಾಗಿದೆ.
Thank you mister.
Very good mister. Kannada ಬರಲ್ಲ ಅಂತ ಗೊತ್ತೇ ಆಗಲ್ಲ. ಅಲ್ಲ, ಗೊತ್ತಾಗಲ್ಲ ಸ್ಕ್ರೀನ್ ಮೇಲೆ. ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ರೆ, ಆ್ಯಕ್ಟ್ ಮಾಡಿದ್ದೀರಾ. ಏನು ಮಾತಾಡಬೇಕು ಸಿನಿಮಾ ಬಗ್ಗೆನಾ ಅಲ್ವಾ? ಹೇಳ್ಬಿಡಿ ಫಸ್ಟ್, ಲೇಡೀಸ್ ಫಸ್ಟ್.
ಎಲ್ಲರಿಗೂ ನಮಸ್ಕಾರ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಕನ್ನಡ ಆರ್ಟಿಸ್ಟ್ಗೆ ನಾವು ಕನ್ನಡ ಆರ್ಟಿಸ್ಟ್ ಆಗಿ ನಾವೆಲ್ಲರೂ ಬರಲೇಬೇಕಾಗಿತ್ತು. ಬಟ್ ನನಗೆ ನನ್ನ ಈ ಜರ್ನಿ ಟೈಮಲ್ಲಿ ಇಲ್ಲಿ ಬಂದು ನಂಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ನೀವು ತುಂಬ ಪ್ರೀತಿಯಿಂದ ಒಂಥರ ಲವ್ಲಿ ಅಂತ ಏನು ಹೆಸರಿಟ್ಟಿದ್ದಾರೆ, ಅಷ್ಟೇ ಚೆನ್ನಾಗಿದೆ. ಸೊ ನನಗೆ ತುಂಬ ಇಷ್ಟ ಆಯಿತು ಮೂವಿ. ಎಸ್ಪೆಷಲಿ ಸಾಧು ಕೋಕಿಲ ಸರ್ ಅವರಿದ್ದರೆ ಅಂತೂ ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ. So at the same time ತುಂಬ ಪ್ರೀತಿಯಾದ ಸ್ಟೋರಿ ಆ್ಯಂಡ್ ಅದು ತುಂಬ ಮುದ್ದಾಗಿತ್ತು. ಸೊ ನನಗೆ ತುಂಬ ಇಷ್ಟ ಆಯಿತು. I think ಎಲ್ಲರೂ ಒಂದ್ಸತಿ ನೋಡಬೇಕು ಅಂತ. ಸೊ ಪ್ಲೀಸ್ do watch. ಎಲ್ಲರೂ ಥಿಯೇಟರ್ಗೆ ಬನ್ನಿ ಆ್ಯಂಡ್ ಮೂವಿ ನೋಡಿ ಆ್ಯಂಡ್ ನಮ್ಮ ಕನ್ನಡ ಮೂವಿಗೆ ಸಪೋರ್ಟ್ ಮಾಡಿ.
Best wishes to you.
Thank you.
ನಮಸ್ಕಾರ ಎಲ್ಲರಿಗೂ. ಫಸ್ಟ್ ಸಿನಿಮಾ ಕಂಪ್ಲೀಟಾಗಿ ನೋಡಿದ್ಮೇಲೆ ನನಗನ್ಸಿದ್ದು ತುಂಬ ಎಫರ್ಟ್ ಇದೆ ಸಿನಿಮಾಲಿ. ಲೈಕ್ ಟೆಕ್ನಿಷಿಯನ್ಸಿಂದ ಹಿಡಿದು ಆರ್ಟಿಸ್ಟ್ ಪರ್ಫಾರ್ಮೆನ್ಸಿಂದ ಹಿಡಿದು ಎಲ್ಲದರಲ್ಲೂ ತುಂಬ ಎಫರ್ಟ್ ಇದೆ. ಇವನ್ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇವರಿಬ್ಬರು ಕಪಲ್ ಅಂತೂ ತುಂಬ ಚೆನ್ನಾಗಿ. ಹರಿಪ್ರಿಯ ಅವ್ರು ಏನು ಅನ್ಲಿಲ್ವಾ ಕಿಸಿಂಗ್ ಸೀನ್ಸ್ಗೆ?
ಜೊತೆಲಿದ್ದಾರೆ, ಜೊತೆಲಿ ಇದ್ದಾರೆ.
ನೋಡಿಲ್ವಾ? ಹೌದಾ?
ಅವ್ರಿಲ್ಲದೆ ನಾವು ಎಲ್ಲಿಂದ? ಅದೇ ನಮ್ಮ ಬ್ಯಾಕ್ ಬೋನ್.
ಸೊ ಇಬ್ರು ಮುದ್ದಾಗಿ ಕಾಣಿಸ್ತಾರೆ. ಎಸ್ಪೆಷಲಿ ಇದು ಬಂತಲ್ಲ, ಅದು ಪ್ರೆಗ್ನೆನ್ಸಿ, ನಾವು ಆ ಫೇಸಲ್ಲಿ ಇದ್ದೀವಿ ಈಗ. ಸೊ ಅದೆಲ್ಲ ಒಂಥರ ತುಂಬ ಕನೆಕ್ಟ್ ಆಯಿತು. And it's really a lovely movie. ಸ್ವಲ್ಪ ಡಾರ್ಕ್ ಶೇಡ್ ಇದೆ ವಿಲನ್ ರೋಲು. ಸರ್, ಭಾಳ ತುಂಬ ಚೆನ್ನಾಗಿ ಮಾಡಿದ್ದೀರ. ಆ್ಯಂಡ್ ನೀವೊಂದು ಗೊತ್ತೇ ಆಗಲ್ಲ ಇಷ್ಟು ಹೆಂಗಾಗಿದ್ದೀರಾ ಇಲ್ಲಿ. ಅಲ್ಲಿ ಒಂಥರ ಪ್ರಾಪರ್ ವಿಲನ್ ಆಗಿ ಕಾಣಿಸ್ತದೆ. ಅಂದರೆ ಒಂಥರ ಸೇಡಿಸ್ಟಿಕ್ ವಿಲನ್ ಥರನೇ ಆ್ಯಕ್ಟ್ ಮಾಡಿದ್ದೀರಾ.
Director preparation.
ನೋಡಿದ್ರೆ ಹೊಡೆದ್ಬಿಡೋಣ ಅನ್ಸುತ್ತೆ, ಯಾರಿಗೂ ಹಿಂಗ ಆಡ್ತಿದ್ರೆ ಅಂತ. ಬಟ್ ಪಾಪ, I mean, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಅಷ್ಟೊಂದು ಟಾರ್ಚರ್ ಮಾಡ್ಬಿಡಿ sir. Okay, beautiful, congratulation, welcome to Kannada film industry. And
ಇಲ್ಲ ಅಂದ್ರೆ ಆ ಪರಿಸ್ಥಿತಿನ ಟಾರ್ಚರ್ ಮಾಡಲಿಲ್ಲ ಅಂದ್ರೆ ಆಗಲ್ಲ, ಬೇರೆ ಮಾರ್ಗ ಇಲ್ಲ.
ಹುಷಾರು. ಹಾಗೆ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಒಂದು ಸಿನಿಮಾ ನೋಡಿ. ಇದು ಬ್ಯೂಟಿಫುಲ್ ಆಗಿದೆ, ಲವ್ಲಿ ಮೂವಿ. ಆ್ಯಂಡ್ ಒಳ್ಳೆ romantic cum action cum Sadhu Kokila ಅವರ ಕಾಮಿಡಿ ಟಚ್ ಇದೆ. Very nice movie, very nice movie.
Thank you, thank you.
Once again congratulations.
All the best.
Message ಮಾಡ್ತೀನಿ, ಕಾಲ್ ಮಾಡ್ತೀನಿ.